ಆಗ್ನೇಯ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ 2026ರ ಮತದಾರರ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಅರ್ಹ ಮತದಾರರು ತಮ್ಮ ಹೆಸರನ್ನು ನೋಂದಾವಣಿ ಮಾಡಿಸುವಂತೆ davanagere ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷ ಅನೀಸ್ ಪಾಷ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗ್ನೇಯ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಗೆ ಮತದಾರರು ನೋಂದಣಿ ಮಾಡಿಸಿಕೊಳ್ಳಲು ನವೆಂಬರ್ 6 ಕೊನೆಯ ದಿನವಾಗಿದೆ. ಹೀಗಾಗಿ ನವೆಂಬರ್ 1ರ ಒಳಗೆ ಪದವೀಧರರು ತಮ್ಮ ಪದವಿ ಪ್ರಮಾಣ ಪತ್ರ ಹಾಗೂ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, 2 ಫೋಟೋ ನೀಡಿ ನೋಂದಾವಣಿ ಮಾಡಿಸಿಕೊಳ್ಳಿ ಎಂದರು. ನಾನು ಕೂಡ congress ಪಕ್ಷದಿಂದ ಪದವೀಧರರ ಕ್ಷೇತ್ರದ ಚುನಾವಣೆಯ ಆಕಾಂಕ್ಷಿಯಾಗಿದ್ದು, 30 ವರ್ಷಗಳಿಂದ ಜಿಲ್ಲೆಯ ವಿವಿಧ ನ್ಯಾಯಾಲಯಗಳಲ್ಲಿ ನ್ಯಾಯವಾದಿಯಾಗಿ ಕೆಲಸ ಮಾಡಿದ್ದು, ಬಡವರ, ರೈತರ, ಶೋಷಿತರ, ದಲಿತ ಹಾಗೂ ಧ್ವನಿ ಇಲ್ಲದವರ ಧ್ವನಿಯಾಗಿ ಕೆಲಸ ಮಾಡಿದ್ದೇನೆ. ಮುಂದೆಯೂ ಸಹ ಶಾಸಕ ShamanurShivashankarappa, ಸಚಿವ SSMallikarjun, ಸಂಸದೆ prabhamallikarjun ನೇತೃತ್ವದಲ್ಲಿ ಬಡವರ ಪರವಾಗಿ ಕೆಲಸ ಮಾಡುತ್ತೇನೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಹನುಮಂತಪ್ಪ, ಆಂಜನೇಯ ಗುರೂಜಿ, ನಾಗೇಂದ್ರಪ್ಪ, ಅರುಣ್ ಕುಮಾರ್, ನಾಗರಾಜ್ ಇದ್ದರು.
ಮುಂದಿನ ಬರುವಂಥ 2026ರ ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆಗಳು ಇದ್ದಾವೆ. ಆ ಒಂದು ಚುನಾವಣೆ ಪ್ರಯುಕ್ತ ಮೊನ್ನೆ 30ನೇ ತಾರೀಕಿಗೆ ಒಂದು ಚುನಾವಣಾ ಆಯೋಗ ಒಂದು ಪತ್ರಿಕಾ ಸ್ಟೇಟ್ಮೆಂಟನ್ನು ಬಿಡುಗಡೆ ಮಾಡಿ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಆ ಅಧಿಸೂಚನೆಯ ಪ್ರಕಾರ ಏನು ಪದವೀಧರರು, ಯಾವುದೇ ಪದವೀಧರರು, MBBS, engineering ಅಥವಾ ಯಾವುದೇ ಪದವೀಧರರು ಅಥವಾ ಡಿಪ್ಲೊಮಾ, ಅಂದರೆ ಇಕ್ವಲೆಂಟು ಡಿಪ್ಲೊಮಾ, ಇದು ಇಕ್ವಲೆಂಟು ಪದವೀಧರ ಡಿಗ್ರಿಗೆ ಇರುವಂಥ ವ್ಯಕ್ತಿಗಳು, ಪದವೀಧರರು ನೋಂದಾವಣಿಯನ್ನು ಮಾಡ್ಕೋಬೇಕು, ನವೆಂಬರ್ 6ರ ಒಳಗೆ ಮಾಡ್ಕೋಬೇಕು ಅಂಥೇಳಿ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಅದು ಫಾರಮ್ ನಂಬರ್ 18ನ್ನು ಫಿಲ್ಲಪ್ ಮಾಡಬೇಕು. ಆ ಫಾರಮ್ ನಂಬರ್ 18ರ ಪ್ರಕಾರ ಪದವಿ ಕಂಪ್ಲೀಟ್ ಆಗಿರೋ ಬಗ್ಗೆ ಒಂದು ಕಾನ್ವೊಕೇಶನ್ ಸರ್ಟಿಫಿಕೇಟು, ಮತ್ತು ಆಧಾರ್ ಕಾರ್ಡು, ಮತ್ತು ಎಲೆಕ್ಷನ್ ಕಾರ್ಡ್, ಮತ್ತು ಒಂದು ಫೋಟೋವನ್ನು ಆ ಅಪ್ಲಿಕೇಶನ್ ಮೇಲೆ ಲಗತ್ತಿಸಬೇಕು. ಆ ಅಪ್ಲಿಕೇಶನ್ ಮೇಲೆ ಲಗತ್ತಿಸುವ ಫೋಟೋ ಬ್ಯಾಕ್ಗ್ರೌಂಡು ವೈಟ್ ಆಗಿರಬೇಕು ಅಂಥೇಳಿ ಒಂದು ಸ್ಪೆಸಿಫಿಕ್ ಆಗಿ ಒಂದು ಅಧಿಸೂಚನೆ ಹೊರಡಿಸಿದೆ. ಅದರ ಜೊತೆಗೆ ಏನು ದಾಖಲಾತಿಗಳನ್ನು ಚುನಾವಣಾ ಆಯೋಗಕ್ಕೆ ಕೊಡ್ತಾ ಇದ್ದೀರಿ, ಆ ದಾಖಲಾತಿಗಳನ್ನು ದೃಢೀಕೃತ ಮಾಡಬೇಕು. ಯಾವುದೇ ಒಬ್ಬ ಗೆಜೆಟೆಡ್ ಆಫೀಸರ್ ಮೂಲಕ ದೃಢೀಕರಣ ಮಾಡಿ ಸಲ್ಲಿಸಬೇಕು ಅಂಥೇಳಿ ಒಂದು ಆದೇಶವನ್ನು ಹೊರಡಿಸಿದ್ದು. ಅದರ ಪ್ರಕಾರ ಎಲ್ಲ ಕಡೆ ಎನ್ರೋಲ್ಮೆಂಟ್ ಚಾಲೂ ಆಗಿದೆ. ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಬೇಕಾಗಿದೆ. ಯಾಕಂತ ಹೇಳಿದರೆ ವೋಟ್ ಅಂತ ಹೇಳುವಂಥ ಶಕ್ತಿ ಅದು ಪ್ರಜಾಪ್ರಭುತ್ವದಲ್ಲಿ ಬಹಳ ದೊಡ್ಡ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಎಲ್ಲ ಪದವೀಧರರು ನೋಂದಣಿ ಮಾಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಈ ಪ್ರೆಸ್ ಮೀಟನ್ನು ಹಮ್ಮಿಕೊಂಡಿದ್ವಿ.